ಅವ್ವ ಚೆನ್ನಾಗಿದ್ಯಾ?
ಕಲ ಮಗ, ನಾನು ಚೆನ್ನಾಗಿವನಿ. ಅಲಕಲ ಮುಂಡೆ ಮಗನೇ, ಅಲ್ಲ ನಿನಗೆ ನೋಡು ಎತ್ತವಾಗ ಯಾಪ್ಲಕ್ ಬರ್ನಿಲ್ಲ, ಬಂದ ತಕ್ಷಣ ಹೂನ್ ತಕ ಹೋಗ್ಬೇಕು ಮಾತಾಡ್ಸ್ಬೇಕು ಅಂತ ಬರ್ನಿಲ್ಲ. ನೀನು ಎರ್ತಿ ಮೇಲೆ ಜ್ಞಾನ ಬಂದ್ಬಿಟ್ಟು ನೀನು ಎರ್ತಿ ತಕೊಟ್ಟೋದೆ ಅಲ್ವಾ? ಹಿಂಗೆ ಬರ್ಲ ಅದೇ ಹೇಳಕ್ಕಿಲ್ವಾ? ಹಾಂ, ಮುತ್ತು ಕೊಟ್ಟಾಳ ಬಂದಾಗ ತುತ್ತು ಕೊಟ್ಟಾಳ ಮಾಡ್ತ್ರು ಅಂತ ಹಂಗಾಯ್ತು. ನನ್ನ ನೋಡಕ್ ಬಂದ್ಲ ನೀನು, ಕಳಿಸ್ಬೇಕಾಗಿತ್ತ ನಿನ್ನ ತಮ್ಮನ್ನ, ಹೋಗಿ ಕರ್ಕೊಬರೋಗು ಅಂದ್ಬಿಟ್ಟು ಕಳಿಸ್ಬೇಕಾಗಿತ್ಲ. ನೋಡ್ದೆ ಎಷ್ಟು ಮಟ್ಟ ಚಿಗರ್ಕೊಬಿಟ್ಟಿದ್ಯ ಅಂತ. ಹಿಂಗೆ ಅಲ್ವಾ ಬುದ್ಧಿ ಕಲಿಬೇಕಾಗಿರೋದು ನೀನು? ಓಲಲ್ಲ ಓಲ, ನಿಮ್ಮ ಬುದ್ಧಿಗಳ ಚೆನ್ನಾಗಿ ತೋರಿಸ್ಬಿಟ್ರಿಕಂತೆ ನನಗೆ.
ಈಗ ನಾನು ಬಂದಿರೋದು ಖುಷಿ ಇಲ್ಲ ನಿನಗೆ ನೋಡ್ಲಾ? ಅವ ಏ ಸುಮ್ಮ ಮಾತಾಡ್ಸವ ನೀನು, ಒಳ್ಳೆ ನೀನೇ ನೋಡ ಯಾವಾಗಲೂ ಮಾತಾಡ್ಸವ ಸುಮ್ಮನೆ.
ಏನು ಮಾತಾಡ್ಸನ್ಲ? ನನ್ ಕೋಪ ತಕ್ಕಿಲ್ವಾ? ಅವಳೆ ಎತ್ತಿದವಳ ಇವನ್ನ, ನಾನು ಎತ್ತಿತ್ತಿಲ್ಲ, ನಾನು ಸಾಕಿತ್ತಿಲ್ಲ, ನಾನು ಸಲ್ವಿತ್ತಿಲ್ಲ. ನೋಡು, ಅವಳು ಬ ಎತ್ತಿನ ಹೆಚ್ಚಾಗ್ಬಿಟ್ಟು ಅವಳು ನೋಡಕ್ ಹೋಗೋನೆ. ಬಂದ ತಕ್ಷಣ ನಾನು ನೋಡ್ಬೇಕು ಅಂತ ಗೊತ್ತಿತ್ತಿಲ್ವಾ? ನಮ್ಮ ಅವ್ವನ್ ನೋಡ್ಬೇಕು, ನಮ್ಮ ಅವ್ವ ಎತ್ತಿ ಒತ್ತಿ ಸಾಕಿ ಸಲ್ವಾಳೆ ಅನ್ನೋದು ಗ್ಯಾರಿ ತಿತ್ತಿಲ್ವಾ ಹೇಳು? ಏ ಹೆಂಗೆ ಯಾವ ಮಟ್ಟಿಗೆ ಯಾವ ಥರ ಹೋಗಿದಾನ ಅಲ್ಲಿಗೆ ಅಂತ ಬಂದ ತಕ್ಷಣ ಏನಾದ್ರು ನಮ್ಮ ಅವ್ವನ್ ಮಾತಾಡ್ಸ್ಬೇಕು, ನಮ್ಮ ಅವ್ವನ್ ಕೂಡ ಚೆನ್ನಾಗಿರ್ಬೇಕು ಅನ್ನೋದೇನಾದ್ರು ಬಂದಿದ್ದದು ನೋಡಿ ಇವನ್ಗೆ ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ಇವನಂಗೆ ಬುದ್ಧಿ ಕಲಿಬೇಕು ಎಲ್ಲವ. ಅಯ್ಯೋ ಆಯ್ತು ಸುಮ್ಕಿರಿಯತ್ತೆ. ಈಗ ನೋಡಿಲಿ ಕುಸಿ ಪಡೋ ವಿಷಯಕ್ಕೆ ಯಾಕೆ ಹಿಂಗಾಡ್ತಾ ಇದೀರಿ ನೀವು? ಹಾಂ, ಈಗ ಬಂದತ್ತನ್ ಬಾನವರು ಮಾತಾಡ್ಸಿ. ಎಲ್ಲಿದ್ಲ ಮಗ ಎಷ್ಟು ದಿವಸ?
ಎಲ್ಲಿರಾನಿ ಎಲ್ಲೋ ದೂರಕ್ಕೆ ಹೋಗಿದ್ದೆ ಕಣವ ಕೆಲಸಕ್ಕೆ.
ಅಲಕಲ ಏನು ಮಡಗಿಲ್ವಲ್ಲ ನಂತವ್ ಏನು ಇಲ್ವಾ? ಏನು ಸಂಪಾದನೆ ಮಾಡಿ ಮಡಗಿಲ್ವಲ್ಲ ನಾವು? ನೀನು ಅವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕಾ? ಹಾ ಅಲಕಲ ಮುಂಡೆ ಮಗನೇ, ಆಳ್ಗಳಿಗೆ ಕೆಲಸ ತೋರ್ಸ್ಕೊಂಡು ಬರೀ ಸಾವುಕಾರಿ ಹಂಗೆ ಅವ್ರಿಗೆ ಸಂಬಳ ಕೊಟ್ಕೊಂಡಿರ್ಲ ಅಂದ್ರೆ ಇನ್ನೊಬ್ರ ಮನೆ ಜೀತ ಮಾಡ್ತೀನಿ ಅಂತ ಎಲ್ಲ ನೀನು ಮಾನ ಮರ್ವದಿಲ್ವ ನಿನ್ಗೆ? ಮಾನ ಮರ್ವದಿಲ್ವಲ್ಲ ನಿನ್ಗೆ? ನಿನ್ ಬುದ್ಧಿ ಕಲ್ತಿ. ಹಾ
ಅವ ಏ ಸುಮ್ಮನೆ ಇರು ನೀನು, ಒಳ್ಳೆ ತಲೆ ತಿನ್ಬೇಡ ನೀನು.
ಏನ್ ತಲೆ ತಿನ್ಬಿಡ್ಲ? ನಾನೇನ್ ತಲೆ ತಿಂತೆ?
ಸರಿ ಈಗ ಬಂದದೆ ಅಲ್ವಾ, ಈಗ ಅದೇನು ಮಾತಾಡ್ಬೇಕು ಮಾತಾಡು. ಏ ನೀನು ಒಳ್ಳೆ ಸುಮ್ಮನೆ ಅವ, ಅದೇನು ಮಾತಾಡ್ಬೇಕು ನಗ್ ನಗ್ತಾ ಮಾತಾಡವ ನೀನು. ಏ ನೀನು ಸರಿ ಆತಾಗೆ. ಏ ಏನಾರೇ ಬಂದವನಂತ ಖುಷಿ ಪಡ್ತಾರೆ ಬಿಟ್ಟು ಮತ್ತೆ ಅದೇ ಕೇಳ್ದೆ ಬರ್ತಾರೆ, ಹೋಗಿ ಕರ್ಕೊ ಬರೋಗು ನನ್ನ ಮಗನ ನೋಡ್ಬೇಕು ಅಂತ. ಸುಮ್ಮನೆ ಬಾಯಿ ಮುಚ್ಕೊಂಡು ನೋಡು, ಅದೇನು ಒಳ್ಳೆ ರೀತಿಲಿ ಮಾತಾಡು. ಆಗೋಗಿರೋದ್ರ ಬಗ್ಗೆ ಮಾತಾಡಿ ಏನು ಉಪಯೋಗ, ಏನವ ಉಪಯೋಗ? ಸುಮ್ಮನೆ ಬ್ಯಾಡ್ದೋ ದಿವಸ ಮಾತಾಡ್ಕೊಂಡು ಕೂತ್ಕೊಬೇಡ. ಅದೇನು ಮಾತಾಡ್ಬೇಕು ನಿನ್ನ ಮಗನಿಗೆ, ಅದೇನು ಮಾತಾಡ್ಬೇಕು ಮಾತಾಡ್ಕೋ. ಬ್ಯಾಡ್ದೋದು ಮತ್ತೆ ಎಲ್ಲ ಬಿಟ್ಟಾಕ್ಬಿಟ್ಟು ಹೆಂಗೋ ಬಂದವನಲ್ಲ ಅಂತ ಖುಷಿ ಪಡು. ಸದೋಗನೇ ಕೆರಗ್ ಬಿದ್ದೆ ಅನ್ಕೊಂಡಿದ್ದು, ಹೆಂಗೋ ಸದ್ಯಕ್ಕೆ ಬದುಕು ಬಂದವನಲ್ಲ ಅದು ಖುಷಿ ಪಡ್ದಾನೆ. ನೀನು ಹಿಂಗೆ ಆಡ್ತಾ ಕುಂತಿದ್ಯಲ್ಲ ಸರಿಯಾ ನೀನು? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಸುಮ್ಮ ಮಾತಾಡವ ನೀನು.
ಹ್ಞೂ ಸರಿ, ಹೋಗಿ ಊಟ ಗೀಟ ಮಾಡೋಲ್ಲ, ಇನ್ನೇನು ಮಾತಾಡೋ ನಾನು?
ಅದನ್ನೇ ಪ್ರೀತಿಯಿಂದ ಹೇಳು.
ಏನು ಪ್ರೀತಿಯಿಂದ ಹೇಳರ್ಲೆ? ಏನು ಪ್ರೀತಿಯಿಂದ ಹೇಳೋರು? ನೀನುವೇ ಸರಿ ಕಣ ಹಾಕು. ನೋಡ್ಲ ಮಗ, ನೀನು ಇನ್ನೆಲ್ಲೂ ಹೋಗಂಗಿಲ್ಲ, ಹುಷಾರು. ಎಲ್ಲೂ ಹೋಗಕೂಡ್ದು ನೀನು, ಅಲ್ಲಿಗಂತೂ ಹೋಗ್ನೇ ಬೇಡ. ಬಂದ್ರೆ ಅವಳು ಕರ್ಕ ಬಾ, ಬರ್ದೋದ್ಮೇಲೆ ನೀನು ಸುಮ್ಮನೆ ಹೆಂಗಿರ್ಬೇಕಂಗೆ ಒಂದು ಭಂಗ ಮಾಡ್ಕೊಂಡು ಕಾಲ ಕಳ್ಕೊಂಡು ಹೋಗು. ಅವಳ ದಂಬಯ್ಯ ಅನ್ಕೊಂಡು ಕಾಲ್ ಕಟ್ಟಕೋಬಿಟ್ಟಿಯೇ.
ಅವ ಸುಮ್ಮನೆ ಕೂತ್ಕೊಂಡು ನೀನು ಹಳೆ ರಾಗನೇ ಹೇಳಿಬೇಡ. ಅಲ್ಲಕನವ ಎರ್ತಿ ಬಿಟ್ಟು ಅಂತ ಹೇಳ್ಕೊಡ್ತೀಯಲ್ಲ ನೀನು, ಸರಿಯಾ ನೀನು?
ಹಂಗಲ್ಲ ಕಲ, ಬೇಕಾದ್ರೆ ಅವಳು ಇಲ್ಲಿ ಬಂದಿರ್ಲಿಲ್ಲ, ಇವನೇ ಹೋದನ ಕಾಲ್ ಕಟ್ಟಕ್ಕೆ. ನೀನು ಒಳ್ಳೆ ಚೆನ್ನಾಗಂತೀಯಕಲ್ಲ.
ಸರಿ ಕಂದ್ಬಿಡು ನೀನು, ಒಳ್ಳೆ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಕಣ.
ಇನ್ನೇನು ಕಾಲ್ ಕಟ್ಟು ಅನ್ಬೇಕಾಗಿತ್ತಾ? ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಕಲ್ಲ, ಪರವಾಗಿಲ್ಲ, ಸುಮಾರಾಗೆ ಇದೆಯೇ ಅಲ್ಲ. ಇಷ್ಟು ದಿವಸ ಆಯ್ತಲ್ಲ ಮಗ, ಅಲ್ಲೋ ಹೋಗ್ಬೇಡಕಲ್ಲ ಅಲ್ಗೆ ಹೋಗ್ಬೇಡ ಯಾವುದೇ ಕಾರಣಕ್ಕೂ.
ಹಾಂ, ನಾವು ಎಷ್ಟು ಸತಿ ಹೇಳ್ ಕಳ್ಸಿದನ್ ಗೊತ್ತಾ, ಇವ್ನು ಕಳ್ಸಿನಿ ಹೊಲ ಕರ್ಕೊ ಬರೋಲ್ಲ ಅಂತ. ಕಳ್ಸಕ್ಕಿಲ್ಲ ನಾನು, ಕಳ್ಸಕ್ಕಿಲ್ಲ ಅನ್ಕೊಂಡ್ರು ಅವ್ನವ್ರ ಅಪ್ಪನ ದಿಮಾಕ್ ಆಡಿದ್ರಲ್ಲ. ಈಗ ಹೆಂಗೆ ಕಳ್ಸಕ್ಕಾದದು, ಹೆಂಗೆ ಕಳ್ಸಕ್ಕಾದಲ್ಲ? ಈಗ ಈಗ ಕಳ್ಸ್ಬಿಟ್ರೆ ನಾನು ಕರ್ಕೊ ಬಂದ್ಬಿಟ್ಟನ. ಹ್ಞೂ, ನಾನು ತಮ್ಮಗೆ ಮೇಲೆ ಅನ್ನಕ್ಕೆ ಹೋಗಿಲ್ಲ ಕಣಪ್ಪ. ಬೇಕಾ ನೀನು ಇರ್ತಿ, ಬೇಕಾ ನೀನು ಕರ್ಕೊ ಬಂದು ಇರ್ಸ್ಕೊ. ಅದು ಬಿಟ್ಟು ಅವಳು ಬಂದ್ರೆ ಬರ್ಲಿ, ಬರ್ದಾರ ಇರ್ಲಿ, ಬರೋಕೆ ಇಲ್ಲ ಅಂದ್ರೆ ಅವಳು ಅಲ್ಲಿರ್ಲಿ, ನೀನು ಇಲ್ಲಿರ್ಲ. ಭಂಗ ಮಾಡ್ಕೊಂಡು ಒಂದು ಭಂಗ ಮಾಡ್ಕೊಂಡು ಸುಮ್ಮ ಕಾಲ ಕಳಿ ನೀನು.
ಈಗ ನಡೀಗ ನೀನು ಸುಮ್ಮನೆ, ಈಗ ಇವತ್ತು ಬಂದೀವಿ, ಸುಮ್ಮ ಮಾತು ಮಾತು ಬೆಳೆಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ನಡೀಗ.
ಏನು ನಡ್ದಾರಲ್ಲ, ಏನು ನಡ್ದಾರು? ನೀನು ಪರವಾಗಿಲ್ಲ ಕಲ ಸುಮಾರಾಗಿ ಹೇಳ್ತೀಯ, ಹಂಗನ್ಕ ಕಾಲ್ ಕಟ್ಟಕ್ ಹೋದಿ ಅವಳನ್ನ.
ಅಣ್ಣ ನಡಿಯಣ್ಣ ನೀನು, ನಡಿಯಣ್ಣ, ಕೈ ಕಾಲು ತೊಳ್ಕೊ, ಓಲೆ ಊಟಕ್ಕೆ ಕೊಡ ಅಣ್ಣಂಗೆ.
ಬಾವ ನಡ್ರಿ ನೀವು, ಕೈಗೆ ತಗೋ ಊಟ ಮಾಡಿವ್ರಿ.
ವಾ ನಿಂಗೇನು ಬುದ್ಧಿ ಇಲ್ವವ ನಿನಗೆ? ಅಣ್ಣ ಈಗ ಬಂದವನೇ, ಎಲ್ಲಾರೇ ಮನೆಗೆ ಬಂದ ಮಗನ ಅಚ್ಚುಕಟ್ಟಾಗಿ ನಗ್ನಗಿತ್ತವ, ಚೆನ್ನಾಗಿದೆಯಪ್ಪ, ಹೆಂಗಿದಿ ಏನು ಎಂತ ಅಂತ ವಿಚಾರಿಸ್ತಾನೆ ಬಿಟ್ಟು ಬಂದ ತಕ್ಷಣ ಗಂಡ ಹೆಂಡ್ತಿ ದೂರ ಮಾಡ ಮಾತಾಡ್ತಿಲ್ಲ ನೀನು. ಯಾಕೆ ಹಿಂಗೆಲ್ಲ ಆಗಿದ್ದು ಇಷ್ಟೆಲ್ಲ ಆಗಿದ್ದು ಅನ್ನೋದು ನೀನು ಮನ್ಸಲ್ಲಿಲ್ಲ ನಿನಗೆ? ಎಲ್ಲರೂ ಹೋಗಿ ಕರ್ಕೊ ಬರೋದ ಚೆನ್ನಾಗಿರೋದ ಅಂತಾನೆ ಬಿಟ್ಟು ನೀನು ಹಿಂಗೆ ಮಾತಾಡ್ತೀಯಲ್ಲ ಹಿಂಗೆ, ಒಳ್ಳೆ ಬುದ್ಧಿ ಇಲ್ದೋದೊಳಗೆ ನಿನ್ಗೆ ಇನ್ನು ಗೊತ್ತಾಯ್ತು ನಿನಗೆ. ಏ ತಿರ್ಗಾ ಅಣ್ಣ ಬೇಜಾರು ಮಾಡ್ಕೊಂಡು ಯಾತಾಗಾರ ಓಲಿ ಅಂತ ಹಿಂಗೆ ಆಡ್ತಿದ್ದೀನಿ ನೀನು. ಏ ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ ಕಣವ ನೀನು, ಒಳ್ಳೆ ಒಳ್ಳೆ ದಡ್ಡ ದಡ್ಗೆ ಅಲ್ಲ. ಎಲ್ಲಾರೇ ನನ್ನ ಮಗ ಬಂದಲ್ಲ ಅಂತ ಖುಷಿ ಪಟ್ಕೊಂಡು ಹೆಂಗೋ ನನ್ನ ಸೊಸೆನೂ ನನ್ನ ಮಗನೂ ಚೆನ್ನಾಗಿರ್ಲಿ ಅನ್ನೋದು ಆಸೆ ಪಡ್ಕೊಂಡಿವ್ನಿ, ಹಿಂಗೆ ಮಾತಾಡ್ತೀಯಲ್ಲ ನೀನು.
ಏನ್ ಮಾತಾಡರ್ಲ, ಏನ್ ಮಾತಾಡೋರು? ನೀನು ಸರಿ ಕಲ, ಅವಳು ಮತ್ತೆ ಯಾಕೆ ಬರ್ಲಿಲ್ಲ? ನೀನು ಹೋಗಿದಲ್ಲ ಎರಡು ಮೂರು ಸತಿ ಕರೆಯಕ್ಕೆ ಅನ್ಬಿಟ್ಟು ಯಾಕೆ ಬರ್ಲಿಲ್ಲ ಅಂತ ಬರ್ಬೇಕಾಗಿತ್ತು ಅಂತ ಅವಳು. ಅವಳು ಬರ್ಬೇಕಾಗಿತ್ತು ಕಲ ಅಂತ ಅವಳು ಬರ್ಬೇಕಾಗಿತ್ತು ಅವಳು. ಓ
ಅಲ್ಲ ಕಣವ, ಏನೋ ಬಂದಿತ್ತಿಲ್ಲ, ಈಗ ಗಂಡಿಲ್ದ ಮನೆಗೆ ಬಂದ್ಬಿಟ್ಟು ಗಂಡಿದ್ದಾಗಲೇ ಹೋಗ್ನಿಲ್ಲ, ಈಗ ಮೈದಾ ಕರ್ದಕ್ಷಣ ಹೋಗೋಳೆ ಅಂತ ಏನೋ ತಪ್ಪು ತಿಳ್ಕೊತಾರೆ ಅಂತ ಬರ್ನಿಲ್ಲ. ಯಾಕೋ ಗಂಡು ಬಂದದೆ ಬಂದ್ರು ಬರ್ತದ, ಅದಕ್ಕೆ ಹೋಗಿ ಕರೆದ್ರೆ ಬರೋಕಿಲ್ಲ ಅಂದದ, ಹೋಗ್ಬಿಟ್ಟು ನಾಳೆ ಕೊನಾರ್ದ ಹೋಗಿ ಕರ್ಕೊ ಬರೋದ ನಡಿ.
ನಾನು ನಾ ಸತ್ತು ಹೋಗಿಲ್ಲ ಅವಳ ದಮ್ಮಯ್ಯ ದತ್ತಯ್ಯ ಅನ್ಕೊಂಡು ನಿನ್ ಕಾಲ್ ಕಟ್ತೀನಿ ಕಣ ಅನ್ಕೊಂಡು ನಾನು ಹೋಗೋಣ. ನಾನು ನೀನು ಸುಮಾರಾಗಿ ಪರವಾಗಿಲ್ಲ ಕಲ, ಸುಮಾರಾಗಿ ಹೇಳ್ತಾ ಇದ್ದಿ. ಓಲಲೋ, ನನಗೆ ನಾನೇ ಬರ್ ಬಂದಿಲ್ಲ ಕಣ.
ನೀನು ಹಿಂಗಾದ್ರೆ ಮನೆ ಮಗನ ಸಂಸಾರ ಉಳಿಸ್ತೇಕಂದ್ಬಿಡು ನೀನು. ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ನೀನು ಸಂಸಾರ ಕೂಲಾದದವ.
ಓಲಲೋ, ನಾನೇನು ತರಕ್ ಹೋಗಿಲ್ಲ ಕತೆ ಅವಳನ್ನ. ನಾನು ಅವತ್ತು ತರಕ್ ಹೋಗಿಲ್ಲ, ಇವತ್ತು ತರಕ್ ಹೋಗಿಲ್ಲ. ನನಗೆ ಅದೆಲ್ಲ ಬೇಡವೇ ಬೇಡ, ಅವಳು ಸವಾಸ ಬೇಡ ನನಗೆ. ನನ್ನ ಮಗ ಬರ್ಬೇಕಾಯ್ತು, ಬಂದವನೇ. ಹಂಗೆ ಹೆಂಗೆ ಬುದ್ಧಿ ಹೇಳ್ಕೊಂಡು ನಾನು ಇಸ್ಕೋಬೇಕು, ನಾನು ಇಸ್ಕೊತೀನಿ. ನೀನು ಈ ವಿಷಯಕ್ಕೆ ತಲೆ ಹಾಕ್ಬೇಡ ನೀನು.
ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣಕನವ ನೀನು. ಎಲ್ಲಾರೇ ನನ್ನ ಮಗನ ಜೀವನ ಸರಿಯಲ್ಲಿ ಒಳ್ಳೇದಾಲಿ ಅನ್ನೋದನ್ನ ಕಂಡೀವಿ, ನೀನೇನು ಹಿಂಗೆ ಮಾತಾಡ್ತಿಲ್ವ ನೀನು? ಇಷ್ಟು ದಿವಸ ಎಲ್ಲೋ ಹೊಂಟೋಗಿದ್ದ, ದೇವ್ರದಿಂದ ಹೆಂಗೋ ಮನೆಗೆ ಬಂದವನೇ, ನನ್ನ ಸೊಸೆನೂ ನನ್ನ ಮಗ ಮೊಮ್ಮಗ ಎಲ್ಲ ಚೆನ್ನಾಗಿರ್ಲಿ, ನಮ್ಮ ಮನೆಗೆ ಬರಲಿ ಅನ್ನೋದು ನಿನ್ನ ಬಾಯಲ್ಲೇ ಗೊತ್ತಿಲ್ವಲ್ಲ ನಿನಗೆ? ಅವ್ನು ಹೋಗಿದೆ ಸರಿ ಅನ್ಕೊಬಿಟ್ಟಿದ್ಯೇನೋ ಎಲ್ಲೋ, ಮತ್ತೆ ಇನ್ಯಾಕೆ ಗಿರ್ತಿದ್ದೆ ನೀನು? ನನ್ನ ಮಗ ಹುಟ್ಟೋದ ನನ್ನ ಮಗ ಹೊಂಟೋದ ಅಂತ ಈಗ ಬಂದಂತಾನೆ ಪ್ರೀತಿಯಿಂದ ನೋಡ್ಕೋಬೇಕು ತಾನೆ.
ನನಗೆ ಅದೆಲ್ಲ ಬೇಡ ಕಣಪ್ಪ, ನನ್ನ ಮಗ ಬರ್ಬೇಕಾಯ್ತು, ಬಂದವನೇ, ಮುಗೀತು. ಯಾವಳು ಬಂದ್ರೆಷ್ಟು ಬಿಟ್ರೆಷ್ಟು ಅವಳು ಕಟ್ಕೊಂಡು ನನಗೇನಿಲ್ಲ. ನನಗೇನು ನನ್ನ ಮಗನೂ ನನ್ನ ದೂರ ಮಾಡ್ದವಳು ಅವಳು. ಅವಳು ಯಾವ ಗಳಿಗೆ ಕಾಲಕ್ಕೆ ಬಂದು ಬರ್ಬಾರ್ದೆ ಬಂದ್ಬಿಡ್ತು ನಮ್ಮ ಮನೆಗೆ. ನಮ್ಮ ಮನೇಲಿ ಎಷ್ಟು ಚೆನ್ನಾಗಿದ್ವಲ್ಲ ನಾವು, ಎಷ್ಟು ಚೆನ್ನಾಗಿದ್ದಾವ. ನನ್ನ ಮಗ ನೋಡಿಲಿ ವರ್ಷದಿಂದನೂ ಕಾಣೆ ಆಗ್ಬಿಟ್ಟು ಈ ಓ ಸತ್ತೆ ಹೋಗೋಣ ಅನ್ಕೊಂಡು ನಾವು ಎಷ್ಟೆಲ್ಲ ರಂಪ ಐತ್ಲ. ಅವಳು ಹುಟ್ಟು ದರದ್ರ ಮುಂಡೆಕಲ್ಲ, ಅವಳ ಮನೆ ಒಳಗೆ ಸೇರ್ಸ್ಕೊಂಡ್ರೆ ಬರ್ಬರ್ ದರದ್ರ ಬಂದ್ಬಿಡ್ತದೆ. ಅವಳ ದಡ್ಡ ದಡ್ಗಾಡ್ಬೇಡ ನೀನು, ದಡ್ಡ ಮುಂಡದೆ ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು. ಓ
ನೀನು ಸರಿ ಬಿಡವ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಬಗ್ಗೆ ಒಳ್ಳೆ ಲಕ್ಷಣವಾಗಿ ಮಾತಾಡೋದು ಕಲ್ತಿದ್ದೀನಿ ನೀನು. ಹೋಗಬಾಬ, ಯಾರೇ ಉಗ್ಗಿಗ್ಬಿಟ್ರೆ ಕ್ಯಾಕುಸ್ ಮಾಕೆ.
ಓ ಹೋಗಪ್ಪ, ಅವ್ನ ಕತೆ ಅವಳ ಕಾಲು ಕಟ್ಟಕ್ಕೆ ಹೋಯ್ತೀನಿ ಕತೆ. ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ತಲೆಯನ್ನೇ ಹಾಕ್ಬೇಡ ನೀನು. ನನಗೆ ಗೊತ್ತು ಅವ್ನಿಗೆ ಏನು ಹೇಳ್ಕೋಬೇಕು ಅಂತ ನಾನು ಹೇಳ್ಕೊತೀನಿ, ನೀನು ಸುಮ್ಮನೆ ಇರು ನೀನು.
ಅದು ಏನು ಮಾಡ್ಬೇಕು ಅನ್ಕೊಂಡಿದ್ಯಾ ಮಾಡವ ನೋಡ್ತೀನಿ ನಾನುವೇ. ನಿನ್ಗೆ ಯಾರು ಹೇಳೋರು ಹೋಗು, ಎಲ್ಲಾರೇ ಇಲ್ಲಿ ಇಲ್ಲಿ ಗಂಟೆ ಆಗಿದ್ದಾಯ್ತು, ಇನ್ನು ಎಲ್ಲಾರು ಚೆನ್ನಾಗಿರೋದು ಅಂದಾನೆ ಬಿಟ್ಟು ಹಿಂಗೆ ಒಳ್ಳೆ ನೀನು ಹಿಂಗೆ ಮಾತಾಡ್ಕೊಂಡು ಕೂತ್ಕೋತೀಯಲ್ಲ ಹಿಂಗೆ ನೀನು, ಏನು ಬುದ್ಧಿ ಬೇಡವಾ ನಿನಗೆ? ಹೋಗ ಹೋಗ, ಅದೇ ಯಾವ ಬುದ್ಧಿ ಕಲ್ತಿದೀಯ ಏನೋ.
ಬಾಯಿ ಮುಚ್ಕೊ ಹೋಲ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ ಕಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.